ಇವತ್ತಿನ ಟಾಪಿಕ್: ದುರಾಸೆ ನಿಮ್ಮ ಯಶಸ್ಸಿಗೆ ದೊಡ್ಡ ಅಡ್ಡಿ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ದೊಡ್ಡ ಸಮಸ್ಯೆ ಬಗ್ಗೆ ಮಾತಾಡೋಣ, ಅದು ದುರಾಸೆ. ಇದು ಟ್ರೇಡರ್ಗಳ, ಉದ್ಯಮಿಗಳು, ವಿದ್ಯಾರ್ಥಿಗಳು ಮತ್ತು ಜೀವನದಲ್ಲಿ ಸುಧಾರಣೆ ಬಯಸುವ ಪ್ರತಿಯೊಬ್ಬರಿಗೂ ಸಂಬಂಧಿಸಿದೆ. ದುರಾಸೆಯ ಪರಿಣಾಮಗಳು: ಅನಿಯಮಿತ ಬಯಕೆ, ಅನಿಯಮಿತ ನಷ್ಟ. ದುರಾಸೆ ಇರುವಲ್ಲಿ ತೃಪ್ತಿ ಇಲ್ಲ. ನಾವು ಎಷ್ಟು ಹೊಂದಿದ್ದರೂ ಇನ್ನೂ ಬೇಕು, ಇನ್ನೂ ಬೇಕಿದೆ ಎಂಬ ಅನಂತ ಹಸಿವು ನಮ್ಮನ್ನು ಕಾಡುತ್ತದೆ. ಇದು ಅಂತಿಮವಾಗಿ ನಮ್ಮನ್ನು ತಪ್ಪು ನಿರ್ಧಾರಗಳತ್ತ ತಳ್ಳುತ್ತದೆ. ಟ್ರೇಡರ್ನ ಪಾಠ: 5% ಲಾಭ ಬಂದರೂ ಇನ್ನೂ ಬೇಕು ಎಂದು ಕಾಯುತ್ತಾನೆ, ಅಂತಿಮವಾಗಿ ನಷ್ಟವಾಗುತ್ತದೆ. ಉದ್ಯಮಿಗಳ ಅಪಾಯ: ಲಾಭದಲ್ಲಿದ್ದರೂ ಹೆಚ್ಚು ಸಾಲ ಮಾಡಿ ಅಪಾಯಕ್ಕೆ ಸಿಲುಕುತ್ತಾರೆ. ಅತಿಯಾದ ಬೆಳವಣಿಗೆ ಬಯಕೆ ಅಪಾಯಕಾರಿ. ವಿದ್ಯಾರ್ಥಿ ತಪ್ಪು: ಸುಲಭ ಅಂಕಗಳಿಗಾಗಿ ನಕಲು ಮಾಡಲು ಪ್ರಯತ್ನಿಸಿ ಸಿಕ್ಕಿಬೀಳುತ್ತಾನೆ. ಅಂತಿಮವಾಗಿ ಪರೀಕ್ಷೆಯಲ್ಲಿ ಅನುತ್ತೀರ್ಣ ಆಗುತ್ತಾನೆ. ದುರಾಸೆ ಅಲ್ಪಾವಧಿಯ ಲಾಭಕ್ಕೆ ಆಮಿಷವೊಡ್ಡಿ ದೀರ್ಘಾವಧಿಯಲ್ಲಿ ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ. ದುರಾಸೆಯನ್ನು ನಿಲ್ಲಿಸುವ ಹಾದಿ. ದುರಾಸೆ ಚಕ್ರವನ್ನು ಮುರಿಯಲು ನಾವು ಕೆಲವು ಪ್ರಾಯೋಗಿಕ ಹಂತಗಳನ್ನು ಅನುಸರಿಸಬೇಕು. ಇವು ನಮ್ಮ ಆರ್ಥಿಕ ಮತ್ತು ವೈಯಕ್ತಿಕ ಜೀವನದಲ್ಲಿ ಸಮತೋಲನವನ್ನು ತರಲು ಸಹಾಯ ಮಾಡುತ್ತದೆ. 1. ಸ್ಪಷ್ಟ ಗುರಿಗಳನ್ನು ನಿಗದಿಪಡಿಸಿ. ನಿಖರವಾದ ಗುರಿಗಳನ್ನು ಹೊಂದಿಸುವುದು ದುರಾಸೆಯನ್ನು ನಿಯಂತ್ರಿಸಲು ಮೊದಲ ಹಂತ. 2. ತೃಪ್ತಿಯ ಅಭ್ಯಾಸ ಮಾಡಿ. ನಿಮ್ಮಲ್ಲಿರುವುದನ್ನು ಮೆಚ್ಚುವುದು ದುರಾಸೆಯನ್ನು ದುರ್ಬಲಗೊಳಿಸುತ್ತದೆ. 3. ಅಪಾಯದ ನಿವಾರಣೆ. ಎಲ್ಲವನ್ನೂ ಒಂದೇ ಬುಟ್ಟಿಯಲ್ಲಿ ಇಡಬೇಡಿ, ಅಪಾಯಗಳನ್ನು ಹಂಚಿ. 4. ಶಿಸ್ತನ್ನು ಬೆಳೆಸಿಕೊಳ್ಳಿ. ದೈನಂದಿನ ಶಿಸ್ತು ನಿಮ್ಮ ನಿರ್ಧಾರಗಳನ್ನು ಬಲಪಡಿಸುತ್ತದೆ. 5. ಮನಸ್ಥಿತಿಯನ್ನು ಬದಲಾಯಿಸಿ. ಸ್ಥಿರ ಮನಸ್ಸಿನಿಂದ ಬೆಳವಣಿಗೆಯ ಮನಸ್ಥಿತಿಗೆ ಬದಲಾಗಿ. 1. ಸ್ಪಷ್ಟ ಗುರಿಗಳನ್ನು ನಿಗದಿಪಡಿಸಿ. ಗುರಿಗಳು ಸ್ಪಷ್ಟವಾದಾಗ ನಾವು ಎಲ್ಲಿ ನಿಲ್ಲಿಸಬೇಕು ಮತ್ತು ಯಾವಾಗ ತೃಪ್ತಿ ಪಡಬೇಕು ಎಂದು ತಿಳಿಯುತ್ತದೆ. ಟ್ರೇಡಿಂಗ್ ಗುರಿ: ಟ್ರೇಡರ್ 5% ಲಾಭದ ಗುರಿ ಇಟ್ಟರೆ ಅದು ಬಂದಾಕ್ಷಣ ಹೊರಬರೋದು. ಜೀವನದ ಗುರಿ: ವಿದ್ಯಾರ್ಥಿಗಳು 60% ಅಂಕಗಳ ಗುರಿ ಹೊಂದಿದರೆ ಅದನ್ನು ಸಾಧಿಸಿ ನಂತರ ಸಂತೋಷ ಪಡಬೇಕು. ಗುರಿ ನಿಗದಿಪಡಿಸುವುದರಿಂದ ಅತಿಯಾದ ಬಯಕೆಗಳಿಗೆ ಕಡಿವಾಣ ಹಾಕಬಹುದು. 2. ತೃಪ್ತಿಯನ್ನು ಅಭ್ಯಾಸ ಮಾಡಿ. ನಮ್ಮಲ್ಲಿರುವ ಮೆಚ್ಚಲು ಕಲಿಯುವುದು ದುರಾಸೆ ವಿರುದ್ಧ ಬಲವಾದ ಅಸ್ತ್ರ. ಅಸ್ವಸ್ಥತೆಯಲ್ಲಿರುವ ಕೃತಜ್ಞತೆ. ನಿಮ್ಮ ಬಳಿ ಇರುವ ಸಂಪತ್ತು, ಜ್ಞಾನ ಅಥವಾ ಅವಕಾಶಗಳನ್ನು ಪ್ರಶಂಸಿಸಿ. ಆಂತರಿಕ ಸಂಪತ್ತು: ತೃಪ್ತಿಯು ನಿಜವಾದ ಆಂತರಿಕ ಸಂಪತ್ತು. ಅದು ಇದ್ದಾಗ ಹೊರಗಿನ ವಸ್ತುಗಳ ಮೇಲೆ ದುರಾಸೆ ದುರ್ಬಲಗೊಳ್ಳುತ್ತದೆ. ತೃಪ್ತಿಯನ್ನು ಅಭ್ಯಾಸ ಮಾಡುವುದರಿಂದ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ ಮತ್ತು ದುರಾಸೆಗೆ ಆಸ್ಪದ ನೀಡುವುದಿಲ್ಲ. 3. ಅಪಾಯದ ನಿವಾರಣೆ. ಎಲ್ಲವನ್ನೂ ಒಂದೇ ಬುಟ್ಟಿಯಲ್ಲಿ ಇಡದಿರುವುದು ಬುದ್ಧಿವಂತಿಕೆ. ದುರಾಸೆ ಒಂದು ಕಡೆ ಎಲ್ಲವನ್ನೂ ಹೂಡಿಕೆ ಮಾಡಲು ಪ್ರೇರೇಪಿಸುತ್ತದೆ.
ವೈವಿಧ್ಯೀಕರಣ. ಒಂದು ಟ್ರೇಡ್ ಮೇಲೆ ಎಲ್ಲ ಹಣವನ್ನು ಹಾಕಬೇಡಿ. ನಿಮ್ಮ ಹೂಡಿಕೆಗಳನ್ನು ವೈವಿಧ್ಯಮಯಗೊಳಿಸಿ. ನಿರೀಕ್ಷೆಗಳ ನಿವಾರಣೆ. ಒಂದೇ ವ್ಯವಹಾರದ ಮೇಲೆ ಎಲ್ಲ ಭರವಸೆಗಳನ್ನು ಇಟ್ಟುಕೊಳ್ಳಬೇಡಿ. ಬಹು ಮಾರ್ಗಗಳನ್ನು ಅನ್ವೇಷಿಸಿ. ಅಪಾಯ ನಿವಾರಣೆ ನಮ್ಮನ್ನು ಅನಿರೀಕ್ಷಿತ ನಷ್ಟಗಳಿಂದ ರಕ್ಷಿಸುತ್ತದೆ. 4. ಶಿಸ್ತನ್ನು ಬೆಳೆಸಿಕೊಳ್ಳಿ. ಶಿಸ್ತು ದುರಾಸೆಯನ್ನು ಎದುರಿಸಲು ಪ್ರಮುಖ ಅಂಶ. ಇದು ನಮ್ಮ ನಿರ್ಧಾರಗಳಿಗೆ ಬದ್ಧರನ್ನಾಗಿ ಮಾಡುತ್ತದೆ. ಟ್ರೇಡಿಂಗ್ ಶಿಸ್ತು. ಸ್ಟಾಪ್ ಲಾಸ್ ಮತ್ತು ಟಾರ್ಗೆಟ್ ಬೆಲೆಗಳನ್ನು ನಿಗದಿಪಡಿಸಿ ಮತ್ತು ಅವುಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ. ದೈನಂದಿನ ಶಿಸ್ತು. ದೈನಂದಿನ ದಿನಚರಿಯನ್ನು ಅನುಸರಿಸುವುದು, ಅಭ್ಯಾಸಗಳನ್ನು ನಿರ್ಮಿಸುವುದು ಮತ್ತು ಅವುಗಳಿಗೆ ಅಂಟಿಕೊಳ್ಳುವುದು. ಶಿಸ್ತುಬದ್ಧ ಜೀವನಶೈಲಿ ನಮ್ಮನ್ನು ಭಾವನಾತ್ಮಕ ನಿರ್ಧಾರಗಳಿಂದ ದೂರವಿರಿಸುತ್ತದೆ. 5. ಮನಸ್ಥಿತಿಯನ್ನು ಬದಲಾಯಿಸಿ. ನಮ್ಮ ಮನಸ್ಥಿತಿಯು ಬದಲಾವಣೆ ದುರಾಸೆಯನ್ನು ಶಾಶ್ವತವಾಗಿ ನಿವಾರಿಸಲು ಅತ್ಯಗತ್ಯ. ಸ್ಥಿರ ಮನಸ್ಥಿತಿ, ಫಿಕ್ಸ್ಡ್ ಮೈಂಡ್ಸೆಟ್. ಇನ್ನೂ ಬೇಕು ಎಂಬ ಸ್ಥಿರ ಮನಸ್ಥಿತಿಯು ಲಕ್ಷಣ. ಇದು ದುರಾಸೆಗೆ ಕಾರಣವಾಗುತ್ತದೆ. ಬೆಳವಣಿಗೆ ಮನಸ್ಥಿತಿ, ಗ್ರೋತ್ ಮೈಂಡ್ಸೆಟ್. ನಾನು ಕಲಿಯಬೇಕು, ಸುಧಾರಿಸಬೇಕು ಎಂಬುದು ಬೆಳವಣಿಗೆಯ ಮನಸ್ಥಿತಿ. ಇದು ಯಶಸ್ಸಿಗೆ ದಾರಿಯಾಗುತ್ತದೆ. ಕಲಿಯುವಿಕೆ ಮತ್ತು ಸುಧಾರಣೆ ಮೇಲೆ ಗಮನ ಹರಿಸುವುದರಿಂದ ದುರಾಸೆಯು ದುರ್ಬಲಗೊಳ್ಳುತ್ತದೆ. ನೈಜ ಜೀವನದ ಉದಾಹರಣೆ. ಒಬ್ಬ ಟ್ರೇಡರ್ 1,000 ರೂಪಾಯಿ ಲಾಭ ಗಳಿಸುತ್ತಾನೆ. ಅದು ಅವನ ಗುರಿ. ಆದರೆ ದುರಾಸೆ ಇನ್ನೂ ಹೋಲ್ಡ್ ಮಾಡು ಎಂದು ಹೇಳುತ್ತದೆ. ಅವನು ಮತ್ತೆ 1,000 ರೂಪಾಯಿ ಲಾಭ ಗಳಿಸ್ತಾನೆ ಮತ್ತು ಇನ್ನೂ ಹೋಲ್ಡ್ ಮಾಡುತ್ತಾನೆ. ಆದರೆ ಮಾರ್ಕೆಟ್ ತಿರುವು ಪಡೆಯುತ್ತದೆ. ಲಾಭ ಎಲ್ಲ ಹೋಗಿ ಅಂತಿಮವಾಗಿ ನಷ್ಟವಾಗುತ್ತದೆ. ಪಾಠ: ಗುರಿ ತಲುಪಿದ ಮೇಲೆ ದುರಾಸೆಯನ್ನು ನಿಲ್ಲಿಸಿ ಮತ್ತು ಹೊರಬನ್ನಿ. ಮುಕ್ತಾಯ. ಸ್ನೇಹಿತರೆ, ಹಣ, ಯಶಸ್ಸು, ಆರೋಗ್ಯ ಎಲ್ಲವೂ ಬೇಕು. ಆದರೆ ದುರಾಸೆ ಇದ್ದರೆ ಯಾವತ್ತೂ ಸಂತೋಷ ಇಲ್ಲ. ಸ್ಪಷ್ಟ ಗುರಿಗಳು. ನಿಮ್ಮ ಹಾದಿಯನ್ನು ಸ್ಪಷ್ಟಪಡಿಸಿಕೊಳ್ಳಿ. ತೃಪ್ತಿ ನಿಮ್ಮಲ್ಲಿರುವ ಗೌರವಿಸಿ. ಶಿಸ್ತು. ದೈನಂದಿನ ಅಭ್ಯಾಸಗಳನ್ನು ಅನುಸರಿಸಿ. ದುರಾಸೆಯನ್ನು ನಿಲ್ಲಿಸಿದರೆ ನಷ್ಟದಿಂದ ಹೊರಬರ್ತೀರ. ಶಿಸ್ತನ್ನು ಪ್ರಾರಂಭಿಸಿ, ಯಶಸ್ಸು ನಿಮ್ಮ ಕೈಗೆ ಬರುತ್ತದೆ. ನಿಮ್ಮ ಜೀವನ ಈ ಪಾಠಗಳನ್ನು ಅಳವಡಿಸಿಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ.